ಆಯ್ಕೆ ಮಾಡಿದ್ದು. ಅವರು ಎಲ್ಲಾ ಕಡೆಗೂ ಹೋಗ್ಬಿಟ್ಟು ಬರ್ತಾರೆ, go everywhere and he is extremely knowledgeable. So ಅದನ್ನ ನಿಮ್ದೇನೇ ಡೌಟ್ಸ್ ಇದ್ರೂ ಕೂಡ ಇವತ್ತು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋ ವ್ಯವಸ್ಥೆನ ಮಾಡಿ. ಮತ್ತೊಮ್ಮೆ ನಾನು ಇಲ್ಲಿ ಇರುವ ಎಲ್ಲ ನಮ್ಮ ಪ್ರಿನ್ಸಿಪಲ್ಸ್ ಮತ್ತೆ ಶಿಕ್ಷಕರಿಗೆ ಮತ್ತೆ ನಿಮ್ಗೆ ಅದೇ ಹೇಳ್ತಾ ಇದ್ದೀನಿ, you will play a very important role. ನಿಮ್ಮ ಏನು ಒಂದು ಇನ್ವಾಲ್ವ್ಮೆಂಟ್ is extremely important. So ಬರುವ ದಿನಗಳಲ್ಲಿ ಇವತ್ತೇನು ಡಿಸ್ಕಷನ್ ಆಗುತ್ತೆ, ನಿಮ್ಮ ನಿಮ್ಮ ಶಾಲೆಯಲ್ಲಿ ಅದನ್ನ ಒಂದು ಸಾರಿ ಹೇಳಿ, ಮಕ್ಕಳಿಗೆ ಅವ್ರ ತಲೆಗೆ ಹೋಗುವಂಗೆ ಹೇಳಿ, ಆ ಪೋಷಕರಿಗೂ, ಕೇವಲ ಮಕ್ಕಳಿಗೆ ಹೇಳಿದ್ರೆ ಸಾಲದು, ಪೋಷಕರಿಗೂ ಹೇಳಬೇಕು. ಆಮೇಲೆ ಈ ಒಂದು 1098 ಅಂತ ಏನು ನಮ್ಮ 1098 ನಂಬರ್ ಇದೆ, ಎಲ್ಲ ನೀವು ಕಂಠಪಾಠ ಮಾಡಿಸಿದಿರ, ನಮಗೆ ಗೊತ್ತಿದೆ. ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತರಬೇಕಾಗತ್ತೆ. ಸ್ವಲ್ಪ ಹಿಂಜರಿಕೆ ಇರುತ್ತೆ, ಅಯ್ಯೋ ನನ್ನ ಹೆಸರು ಬಂದ್ಬಿಡುತ್ತೆ ಅಂದ್ರೆ ನಮ್ಮ ಫ್ರೆಂಡ್ ಫೋನ್ ಮಾಡ್ತಾರೆ, ಆ ಫ್ರೆಂಡ್ಗೆ ಭಯ ನನ್ನ ಹೆಸರು ಬಂದ್ಬಿಡುತ್ತೆ ಅಂತ. It will be kept anonymous. ಯಾರು ನಿಮ್ಮ ಡೀಟೇಲ್ಸ್ ಯಾರಿಗೂ ನಾವು ಹೇಳೋದಿಲ್ಲ. ಜಸ್ಟ್ ಲೊಕೇಶನ್, ಆಮೇಲೆ ಆ ಹೆಣ್ಮಗು ಹೆಸರು ಅಷ್ಟೇ ನಾವು ಕೇಳ್ಕೊಳ್ಳೋಣ. ಅದನ್ನ ಕೇಳಿದ ತಕ್ಷಣ ನಾವೆಲ್ಲರೂ, ನಾವು ಮತ್ತೆ ವುಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಅವರು ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡ್ತೀವಿ. ಸೊ ಇದ್ರ ಬಗ್ಗೆನೂ ಕೂಡ ನೀವು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಮತ್ತೊಮ್ಮೆ ಇದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡೋ ವ್ಯವಸ್ಥೆ ಮಾಡಿ. ರಜೆ ಇರುವಾಗ ಅದನ್ನೇ ಹೇಳ್ತಾ ಇರೋದು, ಶಾಲೆಯಲ್ಲಿದ್ದಾಗ ಅಟ್ಲೀಸ್ಟ್ ಕಣ್ಮುಂದೆ ಕಾಣ್ತಾರೆ, ನೀವು ಏನಾದ್ರು ಮಾಡ್ಬೋದು. ರಜೆಯಲ್ಲಿರುವಾಗ we have to be more alert. So at least ನೀವು ಒಂದ್ 2-3 ದಿನಕ್ಕೆ ಒಂದ್ಸರ್ತಿ ಎಲ್ಲರಿಗೂ ಒಂದು ಫೋನ್ ಮಾಡ್ಕೊಂಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಥವಾ ಹಳ್ಳಿಯಲ್ಲಿ ಒಂದು ನೀವು ಒಂದು ಕಾಂಟ್ಯಾಕ್ಟ್ ನಂಬರ್ ಇಟ್ಕೊಂಡು ಅವ್ರಿಗೆ ಮಾತಾಡಿದ್ರೆ, ಏನಪ್ಪಾ ಏನಾಗ್ತಾ ಇದೆ ಅಂದ್ರೆ, ಯಾರ ಮನೆ ಮುಂದೆ ಚಪ್ಪರ ಕಟ್ಟವ್ರೆ ಅಂದ್ರೆ ಏನೋ ಒಂದು ಪ್ಲಾನ್ ಇದೆ ಅಂತ ಆಯ್ತು. ಸೊ ಇದೆಲ್ಲ ನೀವು ಮುಂಚೆಯಿಂದಾನೇ ಸ್ವಲ್ಪ ಮನವರಿಕೆಯನ್ನ ಮಾಡಿಕೊಂಡು ನೀವು ನಿಮ್ಮ ಏನು ಈ ಒಂದು ಬಾಲ್ಯ ವಿವಾಹದ ವಿರುದ್ಧ ಒಂದು ಹೋರಾಟವನ್ನ ನಾವು ಒಂದು ದಿಟ್ಟ ಹೆಜ್ಜೆಯನ್ನ ನಾವು ಇಟ್ಟಿದ್ದೀವಿ, ಅದರಲ್ಲಿ ನೀವು ಕೈ ಜೋಡಿಸಿ ಅಂತ ಹೇಳ್ತಾ ಈ ದಿನ ಇಲ್ಲಿ ಸೇರಿರುವ ಎಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.